ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿತ್ಯ ಇಂತಹ ಶುಭ ಸಂದೇಶಗಳನ್ನು, ಸಕಾರಾತ್ಮಕ ಸಂದೇಶಗಳನ್ನು, ಆತ್ಮಚಿಂತನಕ್ಕೆ ಸಂಬಂಧಿಸಿದಂತಹ ವಿಷಯಗಳನ್ನು ತಿಳಿದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ತಲುಪುವಂತೆ ತಪ್ಪದೆ ಶೇರ್ ಮಾಡಿ. ಸೇವೆ ಯಾವುದಾದರೂ ಸರಿ, ಚಿಕ್ಕದಾದರೂ ಸರಿ, ದೊಡ್ಡದಾದರೂ ಸರಿ, ಆ ಸೇವೆಯನ್ನು ಮಾಡುವಂತಹ ಗುಣವನ್ನು ನಾವು ಬೆಳೆಸಿಕೊಳ್ಳಬೇಕು. ಶ್ರೀರಾಮಚಂದ್ರ ಕರುಣಾಮಯಿ, ಪ್ರೇಮಮೂರ್ತಿ. ತುಳಸಿದಾಸರು, ಪುರಂದರದಾಸರಂಥವರು ರಾಮನ ಕೃಪೆ ಪಡೆದವರು. ಹಾಗೆಯೇ ಮುಗ್ಧ ಮಕ್ಕಳು, ಪಶು, ಪ್ರಾಣಿ, ಪಕ್ಷಿಗಳು, ಜಲಚರ ಕೀಟಗಳಿಂದ ಹಿಡಿದು ಜಗತ್ತಿನ ಎಲ್ಲ ಜೀವರಾಶಿಗಳ ಮೇಲೂ ಕೂಡ ಶ್ರೀರಾಮನ ಕೃಪಾ ದೃಷ್ಟಿ ಇದ್ದು ಎಲ್ಲ ಜೀವಿಗಳು ರಾಮನ ಅನುಗ್ರಹವನ್ನ ಪಡೆದಿವೆ. ಪರಿಶುದ್ಧವಾದ ಮತ್ತು ನಿರ್ಮಲವಾದ ಪ್ರೀತಿಗೆ, ಮುಗ್ಧವಾದಂತಹ ಮನಗಳಿಗೆ ಶ್ರೀರಾಮನು ಬಹಳ ಬೇಗ ಒಲಿಯುತ್ತಾನೆ. ರಾಮನ ಒಲುಮೆ ಪ್ರೀತಿ ಪಡೆಯುವುದಕ್ಕೂ ಮೊದಲು ಹನುಮಂತನ ಒಲುಮೆ ಪಡೆದರೆ ಶ್ರೀರಾಮನ ಹತ್ತಿರ ಹೋಗುವುದು ಇನ್ನೂ ಸುಲಭ. ಹನುಮನೊಲಿದರೆ ರಾಮನ ಪ್ರೀತಿ. ಸಂತ ತುಳಸಿದಾಸರಿಗೆ ಹನುಮನ ಮೂಲಕವೇ ಶ್ರೀರಾಮನ ದರ್ಶನವಾಗಿದ್ದು ಅನ್ನೋದನ್ನು ನಾವು ನೆನಪಿಸಿಕೊಳ್ಳಬೇಕು. ಪುಟ್ಟ ಅಳಿಲು ತನ್ನ ದೇಹಗಾತ್ರಕ್ಕೆ ತಕ್ಕಂತೆ ಪುಟ್ಟ ಕೆಲಸವನ್ನ ಮಾಡಿ ಮೊದಲು ಆಂಜನೇಯನ ದೃಷ್ಟಿಗೆ ಬಿದ್ದು 3 ಪಟ್ಟಿ ಹಾಕಿಸಿಕೊಳ್ಳುವ ಮೂಲಕ ಶ್ರೀರಾಮನ ಪ್ರೀತಿಯ ಪಾರಿತೋಷಕವನ್ನೇ ಪಡೆದಿರುವಂತಹದ್ದು. ಪುಟ್ಟ ಅಳಿಲಿಗೆ ಮೊದಲು ಹನುಮನ ಪಾದಸ್ಪರ್ಶವಾಯಿತು, ನಂತರವೇ ಶ್ರೀರಾಮನ ಹಸ್ತಸ್ಪರ್ಶವಾಯಿತು. ಹೇಗೆಂದರೆ, ಸೀತೆಯ ಅಪಹರಣಕ್ಕಾಗಿ ಲಂಕೆಯಲ್ಲಿ ಜರುಗಿರುವಂತಹ ಒಂದು ಘಟನೆ ಇದು.
ಸೀತೆಯ ಅಪಹರಣವಾಗಿ ಲಂಕೆಯಲ್ಲಿ ಬಂಧಿಸಿಟ್ಟಿರುವಂತಹ ವಿಷಯ ತಿಳಿದಂಥ ಶ್ರೀರಾಮನು ಲಂಕೆಗೆ ಹೋಗಲು ಸೇತುವೆಯನ್ನ ನಿರ್ಮಾಣ ಮಾಡಬೇಕಾಗಿತ್ತು. ಶ್ರೀರಾಮನ ಅಣತಿಯಂತೆ ನಳ ಮತ್ತು ನೀಲರ ಮಾರ್ಗದರ್ಶನದಲ್ಲಿ ಸಾವಿರಾರು ವಾನರರು ಬಂಡೆಗಳನ್ನು ಸಮುದ್ರಕ್ಕೆ ಹಾಕಿ ಶ್ರೀರಾಮ ಮಹಿಮೆಯಿಂದ ಬಂಡೆ ಸಮುದ್ರದಲ್ಲಿ ತೇಲುತ್ತಿತ್ತು. ಹೀಗೆ ಸೇತುವೆ ಕಟ್ಟುವ ಕೆಲಸವೂ ಅತ್ಯಂತ ಭರದಿಂದ ಸಾಗುತ್ತಿತ್ತು. ಇನ್ನೊಂದೆಡೆ ಲಕ್ಷ್ಮಣ ಹನುಮಂತರೊಡಗೂಡಿ ಕುಳಿತಂತಹ ಶ್ರೀರಾಮನು ಸೇತುವೆಯ ಕಾರ್ಯವನ್ನ ವೀಕ್ಷಣೆ ಮಾಡ್ತಾ ಇದ್ದ. ಆ ಸಮಯದಲ್ಲಿ ಒಂದಷ್ಟು ವಾನರರು ಹನುಮಂತನಲ್ಲಿ ಒಂದು ದೂರನ್ನ ತೆಗೆದುಕೊಂಡು ಬರ್ತಾರೆ. ಹೇ ಹನುಮಂತ, ನಾವು ಮಾಡುವಂತಹ ಕೆಲಸಗಳು ಅತ್ಯಂತ ರಭಸದಿಂದ ಸಾಗುತ್ತಿವೆ. ಆದರೆ ಅಲ್ಲೊಂದು ಪುಟ್ಟ ಅಳಿಲು ಸಮುದ್ರಕ್ಕೆ ಹೋಗುತ್ತೆ, ಮುಳುಗುತ್ತೆ, ಮತ್ತೆ ದಡಕ್ಕೆ ಬಂದು ಮರಳ ಮೇಲೆ ಹೊರಳಾಡುತ್ತದೆ, ಮತ್ತೆ ಸೇತುವೆ ಮೇಲೆ ಬಂದು ಮತ್ತೆ ಓಡುತ್ತದೆ. ಅಲ್ಲಿಂದ ಇಲ್ಲಿಗೆ ಓಡಾಡುತ್ತಾ ಸರಸರನೆ ಓಡಾಡ್ತಾ ಇರುವಂತಹ ಆ ಅಳಿಲು ಕಾಲಿಗೆ ತೊಡಕಾಗಿ ತೊಂದರೆ ಕೊಡ್ತಾ ಇದೆ. ನಾವು ಎಷ್ಟೇ ಹುಷಾರಾಗಿ ಓಡಾಡಿದ್ರೂ ಕೂಡ ನಮ್ಮ ಕಾಲ ತುಳಿತಕ್ಕೆ ಸಿಕ್ಕರೆ ಆ ಅಳಿಲು ಅಪ್ಪಚ್ಚಿಯಾಗುತ್ತದೆ ಅಂತ ಹೇಳ್ತಾರೆ. ಆಗ ಹನುಮಂತ ಕೆಲ ಹೊತ್ತು ಧ್ಯಾನದ ಸ್ಥಿತಿಗೆ ಹೋಗ್ತಾನೆ ಮತ್ತು ಆ ಅಳಿಲಿನ ಮನದಲ್ಲಿರುವಂತಹ ಮನಸ್ಥಿತಿಯನ್ನ, ವಿಚಾರವನ್ನ ತಿಳಿದುಕೊಳ್ತಾನೆ, ಗಮನಿಸ್ತಾನೆ. ಅದು ಯಾಕೆ ಆ ರೀತಿಯಾಗಿ ಓಡಾಡ್ತಾ ಇದೆ ಅಂತ ನೋಡ್ತಾನೆ. ಅಳಿಲು ಮೈಯನ್ನ ಒದ್ದೆ ಮಾಡಿ ಒಣ ಮರಳಿನ ಮೇಲೆ ಹೊರಳಿ ಮತ್ತೆ ಓಡಿ ಹೋಗಿ ಸೇತುವೆಯ ಬಂಡೆ ಕಲ್ಲುಗಳ ಸಂದುಗೊಂದಿಗಳಲ್ಲಿ ಆ ಮರಳನ್ನ ಬೀಳಿಸಿ ಆ ಸಂದುಗಳನ್ನ ತುಂಬುವಂತಹ ಕೆಲಸವನ್ನ ಮಾಡ್ತಾ ಇತ್ತು. ಮತ್ತೆ ಮರಳನ್ನು ತುಂಬಿಕೊಂಡು ಹೋಗ್ತಾ ಇತ್ತು, ಬಂಡಿ ಸಂದಿಯಲ್ಲಿ ಅದನ್ನ ಉದುರಿಸ್ತಾ ಇತ್ತು. ಈ ರೀತಿ ಎಡೆ ಬಿಡದೆ ಮಾಡ್ತಾ ಇತ್ತು. ಅದಕ್ಕೆ ರಾಮನ ಮೇಲಿರುವ ಪ್ರೀತಿ ಮತ್ತು ಅದರ ಭಾವ ಹನುಮನಿಗೆ ಅರ್ಥವಾಯಿತು. ಅದನ್ನ ಪರೀಕ್ಷಿಸಲು ಹನುಮನೇ ಅಳಿಲು ಇದ್ದಲ್ಲಿಗೆ ಬರ್ತಾನೆ ಮತ್ತು ಅದರ ಬಾಲದ ತುದಿಯನ್ನ ತನ್ನ ಕಾಲಿನಲ್ಲಿ ಒತ್ತಿ ಹಿಡಿತಾನೆ.
ಅದರ ನೋವಿಂದ ಹೇ ರಾಮ, ಹೇ ರಾಮ ಅಂತ ಆ ಅಳಿಲು ಕೂಗ್ತು. ಅದರ ಕರುಣೆಯ ಕೂಗಿನ ಧ್ವನಿ ಶ್ರೀರಾಮಚಂದ್ರನಿಗೆ ಕೇಳಿಸ್ತು. ಧ್ವನಿ ಕೇಳಿದ ಕೂಡಲೇ ಶ್ರೀರಾಮ ಓಡಿ ಅಳಿಲಿನ ಹತ್ತಿರ ಬರ್ತಾನೆ. ಆಂಜನೇಯನನ್ನ ಪಕ್ಕಕ್ಕೆ ಸರಿಸಿ ಅಳಿಲನ್ನ ತನ್ನ ಕೈಯಲ್ಲಿ ಎತ್ತಿ ಹಿಡಿದುಕೊಳ್ತಾನೆ. ಮೃದುವಾಗಿ ಅದರ ಬೆನ್ನ ಮೇಲೆ ಕೈಯಾಡಿಸ್ತಾನೆ. ಹೇ ಪುಟ್ಟ ಅಳಿಲೇ, ನೀನೇಕೆ ಇಷ್ಟು ದೊಡ್ಡ ವಾನರರ ನಡುವೆ ಓಡಾಡ್ತಾ ಏನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ ಶ್ರೀರಾಮಚಂದ್ರ. ಅದಕ್ಕೆ ಆ ಅಳಿಲು ಹೇಳ್ತು, ಹೇ ಪ್ರಭು, ನೀವು ಸೇತುವೆಯನ್ನ ಕಟ್ಟಿಸ್ತಾ ಇದ್ದೀರಿ. ಎಲ್ಲ ವಾನರರು ಬಂಡೆಗಳನ್ನ ಹಾಕ್ತಾ ಇದ್ದಾರೆ. ಸಮುದ್ರದಲ್ಲಿ ಸೇತುವೆಗಾಗಿ ಬಂಡೆಗಳನ್ನ ಎತ್ತಿ ಹಾಕ್ತಾ ಇದ್ದಾರೆ. ಆಗ ಬಂಡೆಗಳ ತುದಿಗಳಲ್ಲಿ ತುಂಬಾ ಚೂಪಾಗಿವೆ. ನೀವು ಅದರ ಮೇಲೆ ನಡೆದಾಗ ಬಂಡೆಯ ಚೂಪು ಕಲ್ಲು ನಿಮ್ಮ ಕಾಲಿಗೆ ಚುಚ್ಚಬಾರದು ಅಂತ ಮರಳನ್ನ ತಂದು ಬಂಡೆಗಳ ಸಂದಿಯಲ್ಲಿ ಹಾಕಿ ಚೂಪನ್ನ ಮುಚ್ಚುತ್ತಾ ಇದ್ದೇನೆ ಅಂತ ಹೇಳುತ್ತೆ. ಇದರಿಂದ ನೀವು ಹಾಯಾಗಿ ನಡೆದುಕೊಂಡು ಸೇತುವೆ ಮೇಲೆ ಹೋಗ್ಬೋದು. ಅಲ್ಲದೆ ವಾನರರ ಸೈನ್ಯವು ಇಷ್ಟೊಂದು ಸೇವೆ ಮಾಡುವುದನ್ನು ನಾನು ನೋಡಿದೆ. ಪ್ರಭು, ನನಗೂ ಏನಾದರೂ ನಿಮ್ಮ ಸೇವೆಯನ್ನ ಮಾಡಬೇಕು ಅಂತ ಅನ್ನಿಸ್ತು. ಆದರೆ ಅಷ್ಟು ದೊಡ್ಡ ಬಂಡೆ ಕಲ್ಲುಗಳನ್ನು ಎತ್ತುವಂತಹ ಶಕ್ತಿ ನನ್ನಲ್ಲಿಲ್ಲ. ಅದಕ್ಕಾಗಿ ಮರಳನ್ನು ತಂದು ಹಾಕುವ ಈ ಪುಟ್ಟ ಕೆಲಸವನ್ನ ಮಾಡ್ತಾ ಇದ್ದೇನೆ ಪ್ರಭು. ಇದು ನನ್ನ ಕೈಲಾದ ಪುಟ್ಟ ಸೇವೆ. ಹೇ ಪ್ರಭು, ನೀವು ಈ ನನ್ನ ಚಿಕ್ಕ ಸೇವೆಯನ್ನ ಸ್ವೀಕರಿಸಿ ನಿಮ್ಮ ಚರಣ ಕಮಲಗಳಲ್ಲಿ ನನಗೂ ಸ್ವಲ್ಪ ಆಶ್ರಯವನ್ನ ಕೊಡಿ ಅಂತ ಅಂಗಲಾಚಿ ಬೇಡ್ಕೊಳ್ಳುತ್ತೆ ಆ ಅಳಿಲು. ಆ ಅಳಿಲಿನ ಮಾತನ್ನ ಕೇಳಿ ರಾಮನ ಕಣ್ಣಲ್ಲಿ ಆನಂದ ಬಾಷ್ಪ ಉದುರಿತು. ರಾಮನು ಅತ್ಯಂತ ಸಂತಸಗೊಂಡು ಅದರ ಬೆನ್ನನ್ನ ಸವರ್ತಾ, ಹೇ ಪುಟ್ಟ ಅಳಿಲೆ, ಕೇಳು, ನಿನ್ನ ಪುಟ್ಟ ಪ್ರಾಣಿ ಇಂಥ ಮೃದುವಾದ ನಿನ್ನ ಬಾಲದ ಮೇಲೆ ಆಂಜನೇಯ ಕಾಲಿಟ್ಟು ತುಂಬ ನೋವು ಮಾಡಿದ್ನಲ್ವಾ? ಈಗ ನೀನು ಹೇಳು, ಆ ಹನುಮನಿಗೆ ನಾನು ಯಾವ ಶಿಕ್ಷೆಯನ್ನ ಕೊಡಲಿ ಅಂತ ಕೇಳ್ತಾನೆ ಶ್ರೀರಾಮಚಂದ್ರ.
ಆಗ ಅಳಿಲು ಹೇಳ್ತದೆ, ಪ್ರಭು, ಆಂಜನೇಯನ ಕೃಪೆಯಿಂದಾಗಿಯೇ ಅವನ ಪಾದಸ್ಪರ್ಶ ನನಗಾಯಿತು. ಅವನ ಪಾದಸ್ಪರ್ಶ ಆಗಿರೋದ್ರಿಂದಲೇ ನಾನು ನಿಮ್ಮ ಕರಕಮಲಗಳ ಸ್ಪರ್ಶವನ್ನ ಮಾಡಿದೆ. ಆಂಜನೇಯನಿಂದಾಗಿಯೇ ನಿಮ್ಮ ದರ್ಶನದ ಕೃಪೆ ನನಗಾಯಿತು. ಇದಕ್ಕಿಂತ ಹೆಚ್ಚಿನದು ಇನ್ನೇನು ಬೇಕು ನನಗೆ ಪ್ರಭು, ಇನ್ನೇನು ಬೇಡ, ನಿಮ್ಮ ಆಶ್ರಯ ಒಂದು ಸಾಕು ಅಂತ ಆ ಅಳಿಲು ಶ್ರೀರಾಮನಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತೆ. ಆಗ ಶ್ರೀರಾಮಚಂದ್ರ ಅದರ ಬೆನ್ನನ್ನ ಮೃದುವಾಗಿ ಸವರಿ, ಪುಟ್ಟ ಅಳಿಲೇ, ನಿನ್ನ ಈ ಪುಟ್ಟ ಸೇವೆಯನ್ನ ರಘುವಂಶ ಎಂದಿಗೂ ಕೂಡ ಮರೆಯೋದಿಲ್ಲ. ಯುಗ ಯುಗಗಳಲ್ಲೂ ನಿನ್ನ ಈ ಕಥೆಯನ್ನ ಹೇಳ್ತಾರೆ, ಕೇಳ್ತಾರೆ, ಮತ್ತೆ ಮತ್ತೆ ಕೇಳ್ತಾನೇ ಇರ್ತಾರೆ ಅಂತ ಪ್ರೀತಿ ವಾತ್ಸಲ್ಯದಿಂದ ತನ್ನ ಬೆರಳುಗಳಿಂದ ಅದರ ಬೆನ್ನನ್ನ ಸವರಿದ. ಅದೇ ಮೂರು ಪಟ್ಟಿಯಾಗಿ ಇಂದಿಗೂ ಕೂಡ ಅಳಿಲಿನ ಬೆನ್ನ ಮೇಲಿದೆ. ಬಂಧುಗಳೇ, ಯಾರೇ ಆಗಲಿ ಮಾಡುವ ಕೆಲಸ ಚಿಕ್ಕದಿರಲಿ ದೊಡ್ಡದಿರಲಿ, ಅದನ್ನ ಮಾಡುವವರ ಭಾವವನ್ನ ಭಗವಂತ ನೋಡ್ತಾನೆ ಹೊರತು ಬೇರೆ ಇನ್ನೇನೂ ಅಲ್ಲ. ರಾಮನ ಕೃಪೆ ಸುಲಭವಾಗಿ ತ್ವರಿತಗತಿಯಲ್ಲಿ ಪಡೆಯಬೇಕು ಅಂದ್ರೆ ಹನುಮಂತನ ಮೂಲಕವೇ ಹೋಗಬೇಕು ಎಂಬುದು ಈ ಪುಟ್ಟ ಅಳಿಲಿನಿಂದ ತಿಳಿಯುತ್ತದೆ. ಬಂಧುಗಳೇ, ಹೂಗಳನ್ನ ಕೈಗೆತ್ತಿಕೊಂಡರೆ ಎರಡೂ ಕೈಗಳಿಗೂ ಅದರ ಸುಗಂಧ ಬೀರುವುದು. ಹಾಗೆಯೇ ಭಗವಂತನ ಪ್ರೀತಿ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರಿಗೂ ತಲುಪುತ್ತದೆ ಸೇವೆಯನ್ನ ಮಾಡಿದಾಗ. ಸೇವೆ ದೊಡ್ಡದಾಗಲಿ ಸಣ್ಣದಾಗಲಿ, ಸೇವೆಯನ್ನ ಮಾಡುವ ರೂಢಿಯನ್ನ ಮಾಡಿಕೊಳ್ಳೋಣ ಬಂಧುಗಳೇ. ಆ ಪ್ರಭುವಿನ, ಆ ಭಗವಂತನ ಕೃಪೆಗೆ ಪಾತ್ರರಾಗೋಣ, ಆತ್ಮಚಿಂತನೆಯನ್ನ ಮಾಡೋಣ. ಬಂಧುಗಳೇ, ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.